ಅನಧಿಕೃತ ಮಕ್ಕಳ ದತ್ತು ಅಪರಾಧ, ಸಿಡಿಪಿಒ ಸುನೀತಾ ಡಿಜೆ. ಮಕ್ಕಳಿಲ್ಲದ ಪೋಷಕರು ಅನಧಿಕೃತವಾಗಿ ಮಕ್ಕಳನ್ನ ದತ್ತು ಪಡೆಯುವುದು ಕಾನೂನು ಬಾಹಿರ ಅಪರಾಧವೆಂದು ಸಿಡಿಪಿಒ ಸುನೀತಾ ಡಿಜೆ ತಿಳಿಸಿದರು. ಪಟ್ಟಣದ ತಹಶೀಲ್ದಾರ್ ಕಚೇರಿಯ ಬಳಿ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ, ತಾಲೂಕು ಆಡಳಿತ, ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳ ಕಚೇರಿ ಮತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಂಡಿದ್ದಂತಹ ಅಂತಾರಾಷ್ಟ್ರೀಯ ದತ್ತು ಮಾಸಾಚರಣೆಯ ಜಾಥಾ ಕಾರ್ಯಕ್ರಮಕ್ಕೆ ಗ್ರೇಡ್ ಟು ತಹಶೀಲ್ದಾರ್ ಪ್ರಸಾದ್ ನಿಶಾನಿ ತೋರಿದ್ರು. ಕಾರ್ಯಕ್ರಮ ಉದ್ದೇಶಿಸಿ ಸಿಡಿಪಿಒ ಸುನೀತಾ ಡಿಜೆ ಮಾತನಾಡಿದ್ದು, ಇತ್ತೀಚೆಗೆ ಮಕ್ಕಳಿಲ್ಲದ ದಂಪತಿಗಳು ತಿಳುವಳಿಕೆ ಅಭಾವದಿಂದ ಕಾನೂನು ಬಾಹಿರವಾಗಿ ಮಕ್ಕಳನ್ನ ದತ್ತು ಪಡಿತಾ ಇದ್ದು ಮತ್ತು ಮಕ್ಕಳ ಮಾರಾಟದ ವಿರುದ್ಧ ಅರಿವು ಮೂಡಿಸುವ ಉದ್ದೇಶದಿಂದ ಅಂತಾರಾಷ್ಟ್ರೀಯ ದತ್ತು ಮಾಸಾಚರಣೆಯ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಅಂತ ತಿಳಿಸಿದರು. ಕಾನೂನುಬದ್ಧವಾಗಿ ದತ್ತು ಪಡೆಯಲು ಕಾರಾ ವೆಬ್ಸೈಟ್ನಲ್ಲಿ ನೋಂದಣಿ ಮಾಡಿಕೊಳ್ಳಬೇಕೆಂದು, ದತ್ತು ಪಡೆಯುವ ಪೋಷಕರು ದೈಹಿಕ, ಆರ್ಥಿಕ ಮತ್ತು ಮಾನಸಿಕವಾಗಿ ಸದೃಢರಾಗಿರಬೇಕು, ಅವರ ಸಾಮಾಜಿಕ ಮತ್ತು ಆರ್ಥಿಕ ಪರಿಸ್ಥಿತಿಯನ್ನ ಪರಿಶೀಲಿಸಲಾಗುತ್ತೆ ಅಂತಲೂ ಈ ಸಂದರ್ಭದಲ್ಲಿ ಹೇಳಿದ್ದಾರೆ. ದತ್ತು ಪಡೆಯಲು ಯಾವುದೇ ನರ್ಸಿಂಗ್ ಹೋಮ್, ಆಸ್ಪತ್ರೆ ಅಥವಾ ಅನಧಿಕೃತ ಸಂಸ್ಥೆಗಳನ್ನ ಸಂಪರ್ಕಿಸಬಾರದು ಅಂತ, ಅಕ್ರಮ ದತ್ತುಗಳು ಮಕ್ಕಳ ಕಳ್ಳಸಾಗಾಣಿಕೆ ಜಾಲಕ್ಕೆ ಕಾರಣವಾಗಬಾರದು ಅಂತಲೂ ಕೂಡ ಈ ಸಂದರ್ಭದಲ್ಲಿ ಹೇಳಿದ್ದಾರೆ. ಇನ್ನು ಅನಾಥ ಮಕ್ಕಳ ಬಗ್ಗೆ ಮಾಹಿತಿಯನ್ನ ಜಿಲ್ಲಾ ಮಕ್ಕಳ ಘಟಕಕ್ಕೆ ತಿಳಿಸಲು ಮಕ್ಕಳ ಸಹಾಯವಾಣಿ ಒಂದು ಸೊನ್ನೆ ಒಂಬತ್ತು ಎಂಟಕ್ಕೆ ಕರೆ ಮಾಡುವಂತೆ ತಿಳಿಸಿದರು. ತೊಟ್ಟಿಲಲ್ಲಿ ಮಲಗಿ ಕಿಲಕಿಲನೆ ನಗಬೇಕಾಗಿರುವ ಮಗು ಕಾರಣಾಂತರಗಳಿಂದ ಕಸದ ತೊಟ್ಟಿಯಲ್ಲಿ, ಪೊದೆಗಳಲ್ಲಿ ಬಿಸಾಡುವುದು ಕೂಡ ಅಕ್ಷಮ್ಯ ಅಪರಾಧವೆಂದು ಕೂಡ ಈ ಸಂದರ್ಭದಲ್ಲಿ ಹೇಳಿದ್ದಾರೆ. ಇನ್ನು ದತ್ತು ಪ್ರಕ್ರಿಯೆ ಬಗ್ಗೆ ಸಾರ್ವಜನಿಕರಿಗೆ ಅರಿವು ಮೂಡಿಸಲು ತಹಶೀಲ್ದಾರ್ ಅವರ ಕಚೇರಿಯಿಂದ ಎಸ್ಎಸ್ಕೆ ಸಮುದಾಯ ಭವನದವರೆಗೆ ಜಾಗೃತಿ ರಥದ ಮೂಲಕ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮದಲ್ಲಿ ಪಾವಗಡ ಪೊಲೀಸ್ ಠಾಣೆಯ ಸಿಬ್ಬಂದಿ, ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತೆಯರು, ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದ ಸಿಬ್ಬಂದಿಗಳು, ಮಕ್ಕಳ ಸಹಾಯವಾಣಿ ಸಿಬ್ಬಂದಿಗಳು ಹಾಜರಿದ್ದರು. ವರದಿ ಶ್ರೀನಿವಾಸುಲು ಎ ಪಾವಗಡ.
ಈ ದತ್ತು ಮಾಸಾಚರಣೆಯ ಅಂಗವಾಗಿ ಒಂದು ದತ್ತು ನೀಡುವಂತಹ ಪ್ರಕ್ರಿಯೆಗಳು, ಅಂದ್ರೆ ಯಾವುದೇ ಮಕ್ಕಳ ಇಲ್ಲದೆ ಇರುವಂತಹ ಪೋಷಕರು ಮಕ್ಕಳನ್ನ ದತ್ತು ಪಡೆಯಬೇಕಾದ್ರೆ ಇತ್ತೀಚಿನ ದಿನಗಳಲ್ಲಿ ಅನೈತಿಕವಾಗಿ ಹಾಗೂ ಕಾನೂನು ಬಾಹಿರವಾಗಿ ಮ- ಮಕ್ಕಳನ್ನ ದತ್ತು ಪಡೆಯುವಂತಹದ್ದು ಮತ್ತು ಆ, ಮಾರಾಟ ಮಾಡುವಂತಹ ಪ್ರಕರಣಗಳಿಗೆ ತಡೆ ಹಾಕುವುದಕ್ಕೋಸ್ಕರ ನಾವು ಆ, ಅದ- ಇದು ದತ್ತು ಮಾಸಾಚರಣೆಯಲ್ಲಿ ಏನು ನಾವು ಕಾನೂನು ರೀತಿಯಲ್ಲಿ ನಾವು ಕಾನೂನಿನ ಅಡಿಯಲ್ಲಿ ಯಾವ ಒಂದು ಪ್ರಕ್ರಿಯೆ ಅನ್ವಯ ನಾವು ಆ, ದತ್ತುವನ್ನ ಪಡೆಯಬಹುದು ಅನ್ನುವಂಥದ್ದನ್ನ ವ್ಯಾಪಕವಾಗಿ ಪ್ರಚಾರ ಮಾಡೋದಕ್ಕೋಸ್ಕರ ಮಾಸಾಚರಣೆ ಅಂಗವಾಗಿ ನಾವು ಆ, ಒಂದು ಜಾಥಾ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಈ ಒಂದು ದಾತ ದತ್ತು ಪ್ರಕ್ರಿಯೆಯಲ್ಲಿ ಕಾರ ಅಂತ ಹೇಳಿ ಒಂದು ನಮ್ಮ ಒಂದು ಸೆಂಟ್ರಲ್ ವೆಬ್ಸೈಟ್ ಇರುತ್ತೆ. ಅದರಲ್ಲಿ ನಾವು ಏನು ಪೋಷಕರು ಯಾರು ಅವಶ್ಯಕ ಆ, ಅವಶ್ಯಕತೆ ಇರುವಂತಹ ಮಕ್ಕಳ ಒಂದು ದತ್ತು ಪಡೆಯುವುದಕ್ಕೆ ಆ, ಒಂದು ಪೂರ.
ಪೋಷಕರು ಅವರು ಅದರಲ್ಲಿ ಎಂಟ್ರಿ ಮಾಡ್ಕೊಳ್ಬೇಕು. ಮತ್ತೆ ಅದರಲ್ಲಿ ಎಲ್ಲ ಎನ್ರೋಲ್ ಆಗಿ ಆ, ಬೇಕಾಗಿರುವಂತಹ ಎಲ್ಲ ಬ್ಯಾಕ್ಗ್ರೌಂಡ್ ವೆರಿಫಿಕೇಶನ್ ಎಲ್ಲ ಮಾಡಿದ ನಂತರ ಅವ್ರಿಗೆ ಅರ್ಹ ಒಂದು ದಂಪತಿಗಳಿಗೆ ಆ ಮ- ಮ- ಅವರ ವಯಸ್ಸಿಗೆ ಅನುಗುಣವಾಗಿ ಮಕ್ಕಳನ್ನ ದತ್ತು ನೀಡುವಂತಹ ಒಂದು ಪ್ರಕ್ರಿಯೆ ನಡೆಯುತ್ತೆ. ಅದನ್ನು ಅದರ ಜೊತೆನಲ್ಲಿ ಒಂದು Hindu Adoption and Maintenance Act ಅಂತಾನೂ ಕೂಡ ಇದೆ. ಇದರ ಪ್ರಕಾರವಾಗಿ ಕೂಡ ನಾವು ದತ್ತುವನ್ನ ಪಡೆಯಬಹುದು. ಯಾವುದೇ ರೀತಿಯಲ್ಲಿ ನಾವು ಕಾನೂನಿನ ಪ್ರಕಾರ ಮಕ್ಕಳನ್ನ ದತ್ತು ಪಡೆಯಬೇಕಾಗುತ್ತೆ. ಕಾನೂನು ಬಾಹಿರವಾಗಿ ಮಾರಾಟ ಮಾಡುವುದಾಗಿರ್ಬೋದು, ಕೊಂಡ್ಕೊಳ್ಳೋದಾಗಿರ್ಬಹುದು, ಮಕ್ಕಳನ್ನ ಮಾರಾಟ ಮಾಡೋದಾಗಿರ್ಬೋದು, ಇದನ್ನು ತಡೆಗಟ್ಟುವುದಕ್ಕೋಸ್ಕರ ವ್ಯಾಪಕ ಪ್ರಚಾರ ಮಾಡೋದಕ್ಕೆ ಈ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ.